ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ದರ್ಶನ್ ನಟನೆಯಾದಂಥ ಡೆವಿಲ್ ಚಿತ್ರ ಏನು, ದರ್ಶನ್ ನಟನೆಯಾದಂಥ ಡೆವಿಲ್ ಚಿತ್ರ ಈ ಅನ್ಕಂಡೆ ಆಗಿದ್ರೆ 24 ಡಿಸೆಂಬರ್ ತಾರೀಕಿನಂದು ಪ್ರಾರಂಭ ಆಗಬೇಕಾಯಿತು. ರೇಣುಕಾಸ್ವಾಮಿ ಕೊಲೆ ಕೇಸಿನಿಂದ ಈ ಚಿತ್ರ ನಿಂತಿದೆ. ಮತ್ತೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರು. ಸೈಡ್ ಆರ್ಟ್ಸ್ಗಳೆಲ್ಲ ನಾವು ಪ್ರಾರಂಭ ಮಾಡಿದ್ದೀವಿ ಅಂತ ಇಲ್ಲಿ ಮಾಹಿತಿ ಬಂತು. ಈಗ ಸದ್ಯಕ್ಕೆ ಡೆವಿಲ್ ಚಿತ್ರ ದರ್ಶನ್ ಅವರು ನಟನೆ ಮಾಡಲ್ಲ, ದುಡ್ಡು ವಾಪಸ್ ಕೊಟ್ಟಿದ್ದಾರೆ, ಈ ಚಿತ್ರ ನಿಂತೋಗಿದೆ ಅಂತ ಅಂತೆ ಕಂತೆಗಳಲ್ಲಿ ಲೆಕ್ಕಾಚಾರ ನಡೀತಾ ಇದೆ. ಫ್ರೆಂಡ್, ಹಾಗಾದರೆ ಬನ್ನಿ, ಇದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಇನ್ನು ಹೊಸದಾಗಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಅಂತ ಹೇಳ್ತೀನಿ. ಫ್ರೆಂಡ್, ಈಗ ಡೆವಿಲ್ ಚಿತ್ರ ಬಗ್ಗೆ ನಿಮ್ಗೆ ಒಂದೆರಡು ಮಾತಾಡ್ತೀನಿ. ಡೆವಿಲ್ ಚಿತ್ರ ಫ್ರೆಂಡು, ದರ್ಶನ್ ಅವರ ಏನು ನಟನೆಯಾದಂಥ ಒಂದು ಅದ್ದೂರಿಯಾದಂಥ ಚಿತ್ರ. ಆ ಫ್ರೆಂಡ್, ಡೆವಿಲ್ ಚಿತ್ರ ಸದ್ಯದಲ್ಲೇ ಡಿಸೆಂಬರ್ ತಿಂಗಳಲ್ಲಿ ರಿಲೀಸ್ ಆಗಬೇಕಾಯ್ತು. ಕಾರಣಾಂತರದಿಂದ ನಮಗೆ ಗೊತ್ತೇ ಇದೆ, ಅದು ನಿಂತೋಗಿದೆ. ಫ್ರೆಂಡ್, ಡೆವಿಲ್ ಚಿತ್ರ ಈಗ ಸದ್ಯಕ್ಕೆ ನಿರ್ಮಾಪಕರಿಗೆ ಹಣ ವಾಪಸ್ ಕೊಟ್ಟಿದ್ದಾರೆ ಅಂತ ಇಲ್ಲಿ ಈಗ ಸುತ್ತ ಮಾತಾಡ್ತಾ ಇರೋದು ನಿಜವಾಗ್ಲೂ ಇದು ಸುಳ್ಳು ಸುದ್ದಿ ಅಂತಲೇ ಹೇಳ್ಬೋದು. ಡೆವಿಲ್ ಚಿತ್ರ ಸದ್ಯಕ್ಕೆ ನಿಂತಿರೋದು ದರ್ಶನ್ ಅವರ ಕಾನೂನು ಸಮಸ್ಯೆಯಿಂದ ಇದು ಚಿತ್ರ ನಿಂತಿದೆ ಹೊರತು ಇನ್ನು ಬೇರೆ ಯಾವುದಕ್ಕಿಲ್ಲ. ಅವ್ರು ಚಿತ್ರ ಮಾಡಲ್ಲ ಅಂತ ಎಲ್ಲೂ ಸಹ ಹೇಳಿಲ್ಲ. ಮತ್ತು ನಿರ್ಮಾಪಕರಾಗಿ ನಿರ್ದೇಶನಕ್ಕಾಗಲಿ ಯಾವೇ ಟೀಮು ಸಹ ಇಲ್ಲಿ ಹೇಳಿಲ್ಲ. ಮತ್ತು ದರ್ಶನ ಸಹ ಈ ವಿಷಯ ಬಿಟ್ಟಿಲ್ಲ. ಬಟ್ ಇಲ್ಲಿ ಸದ್ಯಕ್ಕೆ ಓಡಾಡ್ತಾ ಸುದ್ದಿಗಳು ಹರಿದಾಡ್ತಿರೋದು ಅಂದರೆ, ಈ ಡೆವಿಲ್ ಚಿತ್ರ ಹಣ ಇಸ್ಕೊಂಡು ದರ್ಶನ್ ಅವರು ಹಣ ವಾಪಸ್ ಕೊಟ್ಟಿದ್ದಾರೆ, ಚಿತ್ರ ಸ್ಟಾಪ್ ಆಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಖಂಡಿತವಾಗಿ ಇದು ಡೆವಿಲ್ ಚಿತ್ರ 100% ಸಿನಿಮಾ ಮಾಡ್ತೀವಿ ಅಂತ ಇದ್ದಾರೆ. ಕಾನೂನು ಏನಿದೆಯೋ ಅದು ಸಮಸ್ಯೆ ಆಗಿದೆ. ಆ ಸುಪ್ರೀಂ ಕೋರ್ಟಿಂದ ಒಂದು ತೀರ್ಪು ಬರಬೇಕು. ಆ ತೀರ್ಪನ್ನು ಈ ಡೆವಿಲ್ ಚಿತ್ರ ಎಂಟ್ರಿ ಆಗುತ್ತೆ ಅಂತ ಮಾಹಿತಿ ಬರ್ತಾ ಇದೆ. ಮತ್ತು ಡೆವಿಲ್ ಚಿತ್ರ ಸದ್ಯದಲ್ಲಿ ಜನವರಿ ತಿಂಗಳಲ್ಲಿ ಅವರೇ ಸ್ವತಃ ಡಬ್ಬಿಂಗ್ ಮಾಡಿದ್ದಾರೆ ಅಂತ ಇದು ಸಾಕಷ್ಟು ವಿಷಯಗಳು ಹರಿದಾಡ್ತು. ಮತ್ತು ಇದು ಸೈಡಲ್ಲಿ ಏನು ಪಾತ್ರಗಳಿದಾವೋ ಅವೆಲ್ಲ ಶೂಟಿಂಗ್ ತಕ್ಕಂತೀನಿ ಅಂತಲೂ ಸಹ ಇದು ವಿಚಾರ ತಿಳಿಸಿದರು. ಸದ್ಯಕ್ಕೆ ಡೆವಿಲ್ ಚಿತ್ರ ಯಾವುದೇ ಕಾರಣಕ್ಕೂ ಚಿತ್ರ ನಿಲ್ಲಲ್ಲ, ಅದು ಮುಂದುವರಿಯುತ್ತೆ. ಆ ಸುಪ್ರೀಂ ಕೋರ್ಟಿನಿಂದ ಒಂದು ತೀರ್ಮಾನ ಕಾಯ್ತಾ ಇದ್ರೆ ಬಂದ ನಂತರ ಮತ್ತು ದರ್ಶನ್ ಅವರ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಇವೆಲ್ಲ ಬಗೆಹರಿಸ್ಕೊಂಡು ಆ ಟೀಮ್ಗೆ ಜಾಯಿನ್ ಆಗ್ತಾರೆ ಅಂತ ತಿಳಿಸಿದ್ದಾರೆ. ಯಾಕಂದರೆ ಇಲ್ಲಿ ಬೇಲಿಂದ ದರ್ಶನ್ ಅವರು ಬಂದಿದ್ದಾರೆ. ಇನ್ನೊಂದು ಸುಪ್ರೀಂ ತೀರ್ಪಿಗೆ ಕಾಯ್ತಾ ಇದ್ದಾರೆ, ನಂತರ ನಾವು ಜಾಯಿನ್ ಆಗ್ತೀವಿ 100% ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಮತ್ತು ಇದಕ್ಕೆ ಇನ್ನೂ ದರ್ಶನ್ ಸಹ ಇನ್ನು ಮುಂದೆ ಚಿತ್ರ ಮಾಡಲ್ಲ, ಅವರು ಚಿತ್ರ ತಾಂಡಿರುವಂಥ ಎಲ್ಲ ಚಿತ್ರಗಳಿಗೆ ಅಡ್ವಾನ್ಸ್ ಕೊಟ್ಟಿದ್ದಾರೆ ಅಂತಲೂ ಸಹ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಫ್ರೆಂಡ್, ದರ್ಶನ್ ಅವರು ನಿಜವಾದ ಡೆವಿಲ್ ಚಿತ್ರ ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ, ಅದು ಮುಂದುವರಿಯುತ್ತೆ.
ಈ ಅಂತೆ ಕಂತೆ ಪುರಾಣ ಎಲ್ಲ ಬಿಟ್ಟು ನಟ ದರ್ಶನ್ ಅವರು ಮುಂದಿನ ಚಿತ್ರ ಯಾವುದು ನಟಿಸ್ತಾ ಇದ್ದಾರೆ ಮತ್ತು ಇನ್ನೂ ಅವರ ಕೈಲಿ ಎಷ್ಟು ಚಿತ್ರಗಳು ಪ್ರಯೋಜನ ಇದ್ದಾವೆ, ಎಲ್ಲ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಮೊದಲಿಗೆ ಸುದೀಪ್ ಅವರು ಎರಡು ಚಿತ್ರಗಳು ಅಡ್ವಾನ್ಸ್ ವಾಪಸ್ ಕೊಟ್ಟಿದ್ದಾರೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆದರೆ ಅಡ್ವಾನ್ಸು ಇನ್ನೂ ಅವ್ರ ಕೈಯಲ್ಲಿ ಇನ್ನೂ ನಾಲ್ಕು ಚಿತ್ರಗಳು ಇದ್ದಾವೆ. ಎರಡು ಚಿತ್ರಕ್ಕೆ ಅಡ್ವಾನ್ಸ್ ಕೊಟ್ಟರು ಸಹ, ಅವ್ರು ವಾಪಸ್ ಕೊಟ್ಟರು ಸಹ, ಇನ್ನು ನಾಲ್ಕು ಚಿತ್ರಗಳು ದರ್ಶನ್ ಕೈಯಲ್ಲಿ ಹೊಸ ಪ್ರಾಜೆಕ್ಟ್ಗಳು ಇದ್ದಾವೆ ಅಂತ ಇಲ್ಲಿ ಮಾಹಿತಿ ಬರ್ತಾ ಇದೆ. ಡೆವಿಲ್ ಚಿತ್ರ ನಂತರ ತೆಲುಗು ನಿರ್ಮಾಪಕರ ಸಿನಿಮಾ ಶುರುವಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ಈ ಡೆವಿಲ್ ಚಿತ್ರ ಮುಗಿದ ನಂತರ ತೆಲುಗು ನಿರ್ಮಾಪಕರ ಜೊತೆ ಒಂದು ಸಿನಿಮಾ ಮಾಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸದ್ಯಕ್ಕೆ KVN production ಒಂದು ಚಿತ್ರ, ಅಂದರೆ ಪ್ರೇಮ್ ನಿರ್ದೇಶನದ, ಜೋಗಿ ಪ್ರೇಮ್ ನಿರ್ದೇಶನದ ಚಿತ್ರಕ್ಕೂ ಸಹ ಇವರು ಅಡ್ವಾನ್ಸ್ ವಾಪಸ್ ಕೊಟ್ಟಿದ್ದಾರಂತೆ. ಈ ಎರಡು ಚಿತ್ರಗಳಿಗೆ ಇವರು ಅಡ್ವಾನ್ಸ್ ವಾಪಸ್ ಕೊಟ್ಟಿದ್ದಾರೆ. ಒಂದು ಜೋಗಿ ನಿರ್ದೇಶನದ ಅಂತ ಚಿತ್ರ ಮತ್ತು ಇನ್ನೊಂದು ಸುರೇಶ್ ಬಾಬು ನಿರ್ಮಾಪಕರ. ಇವೆರಡು ಚಿತ್ರಗಳಿಗೆ ಅಡ್ವಾನ್ಸ್ ವಾಪಸ್ ಕೊಟ್ಟಿದ್ದಾರೆ ಅಂತ ತಿಳಿಸ್ತಾರೆ. ಇನ್ನು ಇವೆರಡು ಸಹ ಹೋದರೆ ಇನ್ನು ನಾಲ್ಕು ಚಿತ್ರಗಳು ದರ್ಶನ್ ಕೈಯಲ್ಲಿ ಇದಾವಂತೆ. ಅದು ಮೊದಲೇದು ಸೂರಪ್ಪ ಬಾಬು ಅವರ ಹೊಸ ಚಿತ್ರಕ್ಕೂ ಅಡ್ವಾನ್ಸ್ ವಾಪಸ್ ಕೊಟ್ಟಿದ್ದಾರೆ. ಇವೆರಡು ಚಿತ್ರಕ್ಕೆ ಅಡ್ವಾನ್ಸ್ ವಾಪಸ್ ಕೊಟ್ಟಿದ್ದಾರೆ. ತರುಣ್ ನಿರ್ದೇಶನದ ವೀರ ಸಿಂಧೂರ ಲಕ್ಷ್ಮಣ ಚಿತ್ರನೂ ಸಹ ಸೆಟ್ಟೇರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಏನು ತರುಣ್ ಅವರ, ರಾಬರ್ಟ್ ತರುಣ್ ಅವರ ನಿರ್ದೇಶನದಂಥ ವೀರ ಸಿಂಧೂರ ತಿಲಕ ಇದರಲ್ಲಿ ನಟಿಸ್ತಾ ಇದ್ದೇವೆ ನೆಕ್ಸ್ಟ್ ಡೆವಿಲ್ ಮುಗಿದ ನಂತರ ಅಂತ ಸಹ ಇವರು ತಿಳಿಸ್ತಾ ಇದ್ದಾರೆ. ದರ್ಶನ್ ಅವರ ಸಹೋದರ ದಿನಕರ್ ಅವರ ಇವರ ಜೊತೆಲೂ ಒಂದು ಚಿತ್ರ ಮಾಡ್ತಾರೆ ಅಂತ ಇಲ್ಲಿ ಮಾಹಿತಿ ಬರ್ತಾ ಇದೆ. ನೋಡಿದ್ರಲ್ಲ, ಸಾಲು ಸಾಲು ಸಿನಿಮಾಗಳ ನಟನೆಯಲ್ಲಿ ದರ್ಶನ್ ಬ್ಯುಸಿಯಾಗಿರೋದು. ಅವರು ಜೈಲಲ್ಲಿ ಬೇಲ್ ತಂದು ವಾಪಸ್ ಬಂದರು ಸಹ ಇವರು ಬ್ಯುಸಿಯಲ್ಲಿ ನಿರ್ಮ ಫಿಲಮ್ಗಳಿದ್ದಾವೆ. ಹಾಗಾಗಿ ಇಲ್ಲಿ ಅಂತೆ ಕಂತೆಗಳಿಗೆ ಇಲ್ಲಿ ಯಾರು ಕೊಡಬೇಡಿ, ದರ್ಶನ್ ಅವರ ಡೆವಿಲ್ ಚಿತ್ರ ಮುಂದುವರಿಸ್ತಾರೆ. ಮತ್ತು ಈ ಎರಡು ಚಿತ್ರಗಳು ಏನಿದಾವೋ, ಸೂರಪ್ಪ ಬಾಬು ಮತ್ತು ಜೋಗಿ ಪ್ರೇಮ್ ಅವರ ಎರಡು ಚಿತ್ರ ಅಡ್ವಾನ್ಸ್ ಮಾತ್ರ ವಾಪಸ್ ಕೊಟ್ಟಿದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ನೆಕ್ಸ್ಟ್ ಸಿಂಧೂರ ಲಕ್ಷ್ಮಣ ತಿಲಕ, ಅದನ್ನು ಮತ್ತೆ ಅವ್ರ ತಮ್ಮ ಆದಂತಹ ದಿನಕರ್ ಜೊತೆ ಸಹ ಈ ಫಿಲಮ್ಮು ನಟಿಸ್ತೀವಿ ಅಂತ ಸಾಕಷ್ಟು ತಿಳಿಸಿದ್ದಾರೆ. ಮತ್ತು ತೆಲುಗು ನಿರ್ಮಾಪಕರ ಜೊತೆನೂ ಈ ಫಿಲಮ್ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಸದ್ಯಕ್ಕೆ ಈಗ ದರ್ಶನ್ ಅವರ ಆ ಡೆವಿಲ್ ಚಿತ್ರ ನಿಲ್ಲಲ್ಲ, ಯಾವ ನಿಲ್ಲಲ್ಲ. ಸದ್ಯಕ್ಕೆ ಇಷ್ಟು ಅಡ್ವಾನ್ಸ್ ಎರಡು ವಾಪಸ್ ಕೊಟ್ಟಿದ್ದಾರೆ ಅಂತ ನಿಮಗೆ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಅದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ.